ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ದೇವರ ಮನೆಯ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ವಿಶೇಷವಾಗಿ ನಾವು ದೇವರಿಗೆ ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಪೂರ್ವಾಭಿಮುಖವಾಗಿ ಕುಳಿತುಕೊಂತಕ್ಕಂಥದ್ದು ಬಹಳ ಒಳ್ಳೆಯದು. ದೇವರ ಚಿತ್ರಪಟ ಮೂರ್ತಿಗಳನ್ನು ಪಶ್ಚಿಮಾಭಿಮುಖವಾಗಿ ಇಟ್ಕೊಂಬೋದು ತುಂಬ ಸೂಕ್ತ. ಇನ್ನು ದೇವರಿಗೆ ಸಾಮಾನ್ಯವಾಗಿ ನೀವು ಚಿತ್ರಪಟಗಳನ್ನು ಇಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಲೈಟಿಂಗ್ ಡೆಕೋರೇಷನ್ಸ್ ಇರ್ತಕ್ಕಂಥ ಚಿತ್ರಪಟಗಳು ಉತ್ತಮ ಅಲ್ಲ. ದೇವರಿಗೆ ಅವಶ್ಯಕತೆ ಇದ್ದಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡೋದು ತುಂಬ ಶ್ರೇಯಸ್ಕರ. ಮತ್ತು ದೇವರ ಕೊಠಡಿಗೆ ಆಗ್ತಕ್ಕಂಥ ಬಣ್ಣವೂ ಇಲ್ಲಿ ಅತಿ ಮುಖ್ಯವಾಗಿ ವಿಚಾರಕ್ಕೆ ಬರುತ್ತೆ. ಈ ದೇವರ ಮನೆಗೆ ಸಾಧ್ಯವಾದಷ್ಟು ಬಿಳಿಯ ಬಣ್ಣ ಅಥವಾ ಹಳದಿ ಬಣ್ಣ ಅಥವಾ ಕೇಸರಿ ಬಣ್ಣವನ್ನು ಹಾಕ್ತಕ್ಕಂಥದ್ದು ತುಂಬ ಶುಭಪ್ರದ. ನೀವು ಪೂಜೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿಯೂ ಸಹ ಬರೀ ನೆಲದ ಮೇಲೆ ಕೂತ್ಕೊಂಡು ಪೂಜೆಯನ್ನು ಮಾಡಬಾರ್ದು. ಚಾಪೆ, ತೆಂಗಿನ ಗರಿಯ ಚಾಪೆ ಅಥವಾ ಮಣೆಯನ್ನು ಉಪಯೋಗಿಸ್ತಕ್ಕಂಥದ್ದು ತುಂಬ ಉಪಯುಕ್ತ. ಇಲ್ಲಿ ವಿಶೇಷವಾಗಿ ದೇವರ ಚಿತ್ರಪಟ ಮೂರ್ತಿಗಳನ್ನು ಇಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಿಂತಿರ್ತಕ್ಕಂಥ ಯಾವುದೇ ದೇವರ ಚಿತ್ರಪಟಗಳು ಅಷ್ಟೊಂದು ಉತ್ತಮ ಅಲ್ಲ. ಆದಷ್ಟು ಕುಳಿತಿರ್ತಕ್ಕಂಥವು ಚಿತ್ರಪಟಗಳ ಮುಖಚಿತ್ರ ನೋಡಲಿಕ್ಕೆ ಆಕರ್ಷಣೀಯವಾಗಿ ಇರ್ತಕ್ಕಂಥ ಚಿತ್ರಪಟಗಳನ್ನು ಆಯ್ಕೆ ಮಾಡ್ಕೊಂಬೋದು ಬಹಳ ಉತ್ತಮ. ಇನ್ನೊಂದು ವಿಶೇಷ ಹೇಳ್ಬೇಕಂತಂದರೆ, ನೀವು ಚಿತ್ರಪಟಗಳನ್ನು ತರ್ತಕ್ಕಂಥ ಗಡಿಬಿಡಿಯಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಗಣಪತಿ ದೇವರು ಮಧ್ಯದಲ್ಲಿರ್ತಕ್ಕಂಥ ಚಿತ್ರಪಟವನ್ನು ತರೋದಕ್ಕಿಂತ ಗಣಪತಿ ಮೊದಲಿಗೆ ಇರ್ತಕ್ಕಂಥ ಚಿತ್ರಪಟವನ್ನು ಆಯ್ಕೆ ಮಾಡ್ಕೊಂಬೋದು ಬಹಳ ಉತ್ತಮ. ಗಣಪತಿ, ಸರಸ್ವತಿ, ಲಕ್ಷ್ಮಿ ಒಂದೇ ಚಿತ್ರಪಟದಲ್ಲಿ ಇರುವಾಗ ಗಣಪತಿ ದೇವರು ಮಧ್ಯದಲ್ಲಿರ್ತಾರೆ. ನಾವು ಮೊದಲಿಗೆ ಗಣಪತಿ ದೇವರನ್ನು ಪೂಜೆ ಮಾಡಬೇಕಾಗಿರೋದ್ರಿಂದ ಗಣಪತಿ ದೇವರು ಮೊದಲಿಗೆ ಇರೋ ರೀತಿಯಲ್ಲಿ ಅಥವಾ ಈಶ್ವರ, ಪಾರ್ವತಿ, ಗಣಪತಿ, ಸುಬ್ರಹ್ಮಣ್ಯ ಇರ್ತಕ್ಕಂಥ ಫ್ಯಾಮಿಲಿ ಫೋಟೋವನ್ನು ಮೊದಲಿಗೆ ಗಣಪತಿ ಇರುತ್ತೆ ಅದರಲ್ಲಿ, ಆ ಥರದ ಚಿತ್ರಪಟವನ್ನು ತಂದು ಪೂಜೆ ಮಾಡೋದು ಉತ್ತಮ. ಹಾಗೆ ಇಲ್ಲಿ ದೇವರ ಮನೆಗಳಲ್ಲಿ ಚಿತ್ರಪಟ ಅಥವಾ ಮೂರ್ತಿಗಳನ್ನು ಇಟ್ಟುಕೊಳ್ಳುವಾಗ ಒಂದೇ ದೇವರ ಎರಡೆರಡು ಚಿತ್ರಪಟಗಳು, ಮೂರ್ತಿಗಳು ಇಟ್ಕೊಂಬೋದು ಶುಭಪ್ರದ ಅಲ್ಲ. ದೇವರ ಅಭಿಮುಖವಾಗಿ ದೇವರ ಚಿತ್ರಪಟಗಳನ್ನು ಇಡೋದು ಸಹ ಶುಭಪ್ರದ ಅಲ್ಲ. ದೇವರ ಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳ ಚಿತ್ರಪಟವನ್ನು ಹಾಕೋದು ಅದು ಸಹ ಉತ್ತಮ ಅಲ್ಲ. ಅಥವಾ ಮಾನವ ಅಥವಾ ನಿಮಗೆ ಗುರುಗಳಾಗಿರ್ಬೋದು, ಬೇರೆ ಯಾರೇ ಆಗಿದ್ದರೂ ಅಂಥವರ ಚಿತ್ರಪಟವನ್ನು ಹಾಕಿಯೂ ಸಹ ಪೂಜೆ ಮಾಡೋದು ಉತ್ತಮ ಅಲ್ಲ. ಆದಷ್ಟು ನಿಮ್ಮ ಮನೆಯಲ್ಲಿ ಅತಿ ಮುಖ್ಯವಾಗಿ ದೇವರ ಮನೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡಬೇಕಾಗುತ್ತೆ. ದೇವರ ಮನೆಯಲ್ಲಿ ಶುದ್ಧವಾದ ಗಾಳಿ ಬೆಳಕು ಇದ್ದಷ್ಟು ಉತ್ತಮ. ಕಿಟಕಿಯನ್ನು ಅಳವಡಿಸ್ಕೊಂಬೋದು ಬಹಳ ಶ್ರೇಯಸ್ಕರ. ಹಾಗೆ ದೇವರಿಗೆ ದೀಪಗಳನ್ನು ಇಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸಾಕಷ್ಟು ಮನೆಗಳಲ್ಲಿ ನಾನು ವಾಸ್ತು ಪರಿಶೀಲನೆಗೆ ಹೋದಾಗ ನೋಡಿದಾಗ ನಮ್ಮ ಕಡೆ ಅಂದರೆ ನಾವು ದೀಪ ಹಚ್ಚೋದಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ದೀಪಗಳನ್ನು ನಮ್ಮ ಕಡೆ ತಿರುಗಿಸ್ಕೊಂಡಿರ್ತೀವಿ, ಅದು ತಪ್ಪಾಗುತ್ತೆ. ದೇವರಿಗೆ ಅಭಿಮುಖವಾಗಿ ದೇವರ ಜ್ಯೋತಿಯ ಬೆಳಕು ಬೆಳಗುವಂತೆ ದೀಪವನ್ನು ದೇವರ ಮುಖದ ಕಡೆ ಮಾಡಿ ದೀಪ ಹಚ್ಚೋದು ತುಂಬ ಶ್ರೇಯಸ್ಕರ. ಇನ್ನು ವಿಶೇಷವಾಗಿ ಹೇಳ್ಬೇಕಂತಂದರೆ ದೇವರ ಮನೆಯನ್ನು ಸ್ವಚ್ಛಗೊಳಿಸುವಾಗ ಕಸಪರಿಕೆಯಿಂದ ಸ್ವಚ್ಛ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಶುದ್ಧವಾದ ವಸ್ತ್ರವನ್ನು ತೆಗೆದುಕೊಂಡು ಅದರಲ್ಲಿ ಸ್ವಚ್ಛ ಮಾಡಿ ಪೂಜೆ ಮಾಡೋದು ಶ್ರೇಯಸ್ಕರ. ಇಲ್ಲಿ ದೇವರ ಚಿತ್ರಪಟಗಳಿಗೆ ಗಂಧ ಕುಂಕುಮವನ್ನು ಅರ್ಪಿಸುವಾಗ ಅಥವಾ ಹಣೆಗೆ ಧಾರಣೆ ಮಾಡುವ ಸಂದರ್ಭದಲ್ಲಿ, ನಾವು ಹಣೆಗೆ ಧಾರಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾಲ್ಕನೇ ಬೆರಳು, ಬಲಗೈನ ನಾಲ್ಕನೇ ಬೆರಳನ್ನು ಬಳಕೆ ಮಾಡೋದು ಬಹಳ ಉತ್ತಮ. ಈ ಬೆರಳಿಗೆ ಅನಾಮಿಕ ಬೆರಳು ಅಂತ ಸಹ ಕರೀತಾರೆ, ಸೂರ್ಯ ಬೆರಳು ಅಂತಲೂ ಸಹ ಕರೀತಾರೆ. ಆದ್ದರಿಂದ ಈ ಬೆರಳನ್ನು ನೋಡಿಕೊಂಡು ಈ ಬೆರಳಿಂದ ಗಂಧ ಕುಂಕುಮ ದೇವರಿಗೆ ಹಚ್ಚತಕ್ಕಂಥದ್ದು, ಪೂಜೆ ಎಲ್ಲ ಮುಗಿದಾದ ಮೇಲೆ ನಾವು ಗಂಧ ಧಾರಣೆಯನ್ನು ಮಾಡ್ಕೊಂಬೋದು ಭಾಳ ಉತ್ತಮ. ವೀಕ್ಷಕರೇ, ದೇವರ ಮನೆಯ ವಿಚಾರಗಳ ಬಗ್ಗೆ ಇನ್ನಷ್ಟು ಮಾಹಿತಿಗಳನ್ನು ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.